ಟ್ರಾಫಿಕ್ ಪೊಲೀಸರು ಕ್ರೈನಲ್ಲಿ ಹೋಗಂಗಾಗ್ಬಿಟ್ರು. ಇವರು ಕ್ರೈನಲ್ಲಿ ಹೋಗಿನೇ ಆರಾಮಾಗಿ ಒಂದ್ ಸ್ವಲ್ಪ ಹೆಂಗ ಹೋಗ್ತಾರಪ್ಪ, ಹೊಂಡ ಇರಲ್ಲ ಗುಂಡಿ ಇರಲ್ಲ ಅಂತ ನಮಗ್ ಅನ್ಸುತ್, ನೋಡ್ದವ್ರಿಗೆ ಅನ್ಸುತ್ತೆ. ಆ ಕ್ರೈನ್ ಮೇಲೆ ಹೋಗ್ಬೇಕಾರೆ ಆ ರೋಡಲ್ಲಿ ಎಷ್ಟು ಗುಂಡಿ ಇದೆಯೋ ಎಷ್ಟು ಹೊಂಡ ಇದೆಯೋ. ಆ ಪೊಲೀಸ್ರೇ, ಟ್ರಾಫಿಕ್ ಪೊಲೀಸರೇ ಕ್ರೈನ್ ಮೇಲೆ ಹೋಗ್ತಿದ್ದಾರೆ ಅಂತಂದ್ರೆ ಇನ್ನು ಟೂ ವೀಲರ್ ಅವರು ಅಥವಾ ಯಾರಿಗೋ ಹುಷಾರಿಲ್ಲಪ್ಪ ಅರ್ಜೆಂಟ್ ಅಲ್ಲಿ ಹೋಗ್ಬೇಕು ಆಸ್ಪತ್ರೆಗೆ ಅಂದ್ರೆ ಇವ್ರ ಕರ್ಮಗಳು ನೋಡಿ. ಅಲ್ಲಿ ಮೋಸ್ಟ್ಲಿ ಆ ಪೇಷಂಟ್ ಹೋಗ್ಬೇಕಾದ್ರೆ ಅಲ್ಲೇ ಡಮರ್ ಆಗಿರ್ತಾರೆ. ಯಾಕೆ ಹೇಳಿ, ಆ ರೋಡ್ ನೋಡ್ರಿ, ಕ್ರೈನಲ್ಲಿ ಹೋಗ್ತಿರೋದ್ ನೋಡಿ, ಅಲ್ಲಿ ಯಾವ ಲೆವೆಲಿಗೆ ಬಂತು. ಎಲ್ಲೋದ್ರು ಅಲ್ಲಿ ಇಂಜಿನಿಯರ್ಗಳು, ಆ ಏರಿಯಾ ಇಂಜಿನಿಯರ್ಗಳು ಮಾಡಿದ್ರಲ್ಲ, ಸೋಕಾಲ್ಡ್ ಇಂಜಿನಿಯರ್ಗಳು, ಅವ್ರು ಮಲಗಿದಾರೆ ಅನ್ಸುತ್ತೆ, ನಿದ್ದೆ ಮಾಡ್ತಿರ್ಬೇಕು. ನೋಡ್ರಿ ಅದ್ರ ಅವಸ್ಥೆ. ಯಾಕೆ ಫಸ್ಟೇ ಮಾಡಿದ್ರೆ ಆಗ್ತಿರ್ಲಿಲ್ವಾ ಇವರಿಗೆ? ಮಳೆ ಬಂದ ಮೇಲೆ ನೀರೆಲ್ಲ ತುಂಬಿ ತುಳುಕಾಡಿ ಅವಾಂತರ ಮಾಡಿದ ಮೇಲೆ ಈ ಕರ್ಮ ಮಾಡ್ಬೇಕಾ ನೀರ್ ಹೋಗಕ್ಕೆ? ಎಲ್ಲಾ ಸಲನು ಒಂದು ಮಳೆ ಬರ್ಲಿ, ಪ್ರತಿ ಸಲ ಇದೇ ಹಣೆ ಬರ.